ವಿದ್ಯಾರ್ಥಿಗಳು ಹತ್ತನೇ ತರಗತಿಯ ಗಣಿತದಲ್ಲಿ ತ್ರಿಕೋನ ವಿಧಿಯ ಅನ್ವಯಿಕ ಪ್ರಶ್ನೆಗಳನ್ನು ಇಂದಿನ ವಿಡಿಯೋದಲ್ಲಿ ನಾನು ಕೆಲವು ಲೆಕ್ಕಗಳನ್ನು ತಗೊಂಡಿದ್ದೀನಿ ಆ ಕೆಲವು ಲೆಕ್ಕಗಳನ್ನು ನೋಡಿದ್ವಿ ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ಈಗ ತಗೊಂಡಿದ್ದೀನಿ ಸೈನ್ಸ್ಕ್ವೈರ್ ಎ ಬೈ ಕಾ ಸ್ಕ್ವರ್ ಎ ಪ್ಲಸ್ ಕಾ ಸ್ಕ್ವೈರ್ ಎ ಡಿವೈಡ್ ಬೈ ಸೈನ್ಸ್ಕ್ವಯರ್ ಎಸ್ ಈಕ್ವಲ್ ಟು ಒನ್ ಬೈ ಸೈನ್ಸ್ಕ್ವೈರ್ ಎ ಇನ್ ಟು ಕಾ ಸ್ಕ್ವೈರ್ ಎ ಮೈನಸ್ ಎರಡು ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ ಇದರಲ್ಲಿ ಮೊದಲನೇದಾಗಿ ಸೈನ್ಸ್ಕ್ವಯರ್ ಎ ಬೈ ಕಾಸ್ಕ್ವಯರ್ ಎ ಪ್ಲಸ್ ಕಾಸ್ ಕಾಸ್ಕ್ವಯರ್ ಎ ಡಿವೈಡ್ ಬೈ ಸೈನ್ಸ್ಕ್ವಯರ್ ಎ ಇದನ್ನು ಉಪಯೋಗಿಸ್ಕೊಂಡು ಈ ಬಲಭಾಗವನ್ನು ನಾವು ಸಾಧನೆಯನ್ನು ಮಾಡಬೇಕು ಇದಕ್ಕೆ ಏನು ಮಾಡೋಣ ಸೈನ್ಸ್ಕ್ವಯರ್ ಎ ಬೈ ಕಾಸ್ ಸ್ಕ್ವಯರ್ ಎ ಪ್ಲಸ್ ಕಾಸ್ ಕಾಸ್ಕ್ವಯರ್ ಎ ಬೈ ಸೈನ್ಸ್ ಸ್ಕ್ವಯರ್ ಎ ಐತೆ ಎರಡನ್ನು ಕೂಡ ಇದರಲ್ಲಿ ಸೈನ್ಸ್ ಎ ಎಂಟು ಕಾಸ್ ಸ್ಕ್ವಯರ್ ಎ ಲಾಸ ತೊಗೊಂಡು ಲಾಸ ತೊಗೊಂಡ್ರೆ ಕಾಸ್ ಸ್ಕ್ವಯರ್ ಎ ಕಾಸ್ಕ್ವಯರ್ ಎಲ್ಲಿ ಕ್ಯಾನ್ಸಲ್ ಆಗುತ್ತೆ ಸೈನ್ಸ್ ಕ್ವಯರ್ ಎ ಇಂಟು ಸೈನ್ಸ್ ಸ್ಕ್ವಯರ್ ಎ ಅಲ್ಲಿಗೆ ಸೈನ್ಸ್ ಫೋರ್ ಎ ಸೈನ್ ಟು ದಿ ಪವರ್ ಆಫ್ ಫೋರ್ ಎ ಆಗುತ್ತೆ ಅದೇ ಥರನೇ ಕಾಸ್ ಟು ದಿ ಪವರ್ ಆಫ್ ಫೋರ್ ಎ ಯಾಕೆಂದ್ರೆ ಸೈನ್ಸ್ ಸ್ಕ್ವಯರ್ ಎ ಸೈನ್ಸ್ ಸ್ಕ್ವೈರ್ ಕ್ಯಾನ್ಸಲ್ ಆಗುತ್ತೆ ನೀವು ನೋಡಿರ್ತಕ್ಕಂಥದ್ದು ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳೋಣ ಸೈನ್ಸ್ ಸ್ಕ್ವಯರ್ ಎ ಇದೆಯಲ್ಲ ಸೈನ್ಸ್ ಟು ದಿ ಪವರ್ ಆಫ್ ಫೋರ್ ಎನ ಸೈನ್ಸ್ ಕ್ವಯರ್ ಎ ಓಲ್ ಸ್ಕ್ವಯರ್ ಪ್ಲಸ್ ಕಾಸ್ಕ್ವಯರ್ ಎ ಓಲ್ ಸ್ಕ್ವಯರ್ ಅಂತ ಬರ್ಕೊಳೋಣ ಜೊತೆಗೆ ಇದನ್ನು ಏನು ಮಾಡ್ಕೊಳ್ಳೋಣ ಓಲ್ ಸ್ಕ್ವೇರಿ ತಗೊಳ್ಳೋಣ ಓಲ್ ಸ್ಕ್ವೇರಿ ತಗೋಬೇಕಾದ್ರೆ ನಮಗೆ ಎ ಸ್ಕ್ವಯರ್ ಪ್ಲಸ್ ಬಿ ಸ್ಕ್ವಯರ್ ಪ್ಲಸ್ ಎರಡು ಎ ಬಿ ಅಂತ ಬರುತ್ತೆ ಈ ಎರಡು ಎ ಬಿ ಬರಬೇಕು ಅಂದರೆ ಇಲ್ಲಿ ಎ ಜಾಗದಲ್ಲಿ ಸೈನ್ಸ್ ಸ್ಕ್ವೇರಿಯೇ ಇದೆ ಬಿ ಜಾಗದಲ್ಲಿ ಕಾಸ್ ಸ್ಕ್ವೇರಿಯೇ ಇದೆ ಆಮೇಲೆ ಈ ಎರಡು ಎ ಬಿ ನಮಗೆ ಎಕ್ಸ್ಟ್ರಾ ಆಗುತ್ತೆ ಅದಕ್ಕೋಸ್ಕರ ಏನು ಮಾಡೋಣ ಪ್ಲಸ್ ಎರಡು ಎ ಬಿ ಮೈನಸ್ ಎರಡು ಎ ಬಿ ಮಾಡ್ಬಿಡೋಣ ಆವಾಗ ಪ್ಲಸ್ ಎರಡು ಎ ಬಿ ಮೈನಸ್ ಎರಡು ಎ ಬಿ ಕ್ಯಾನ್ಸಲ್ ಆಗಿ ಉಳಿದಿರ್ತಕ್ಕಂಥ ನಮಗೆ ಮೂಲವಾಗಿರ್ತಕ್ಕಂಥದ್ದು ಸೈನ್ಸ್ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಪ್ಲಸ್ ಕಾ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಸಿಗುತ್ತೆ ಹಾಗಾದರೆ ಇದಕ್ಕೆ ಪ್ಲಸ್ ಸೈನ್ಸ್ಕ್ವಯರ್ ಎಂಟು ಕಾ ಸ್ಕ್ವೇರ್ ಎ ಮೈನಸ್ ಟು ಸ್ಕ್ವೇರ್ ಎ ಇಂಟು ಕಾ ಸ್ಕ್ವೇರ್ ಎ ಡಿವೈಡ್ ಬೈ ಸೈನ್ಸ್ಕ್ವಯರ್ ಎ ಇಂಟು ಕಾ ಸ್ಕ್ವಯರ್ ಎಂದರೆ ಎ ಬಿ ಅಂತಂದು ಹೇಳಿದ್ವಿ ಇದು ಸೈನ್ಸ್ square ಎ ಕಾ square ಎ ಅಲ್ಲಿ ಕ್ಯಾನ್ಸಲ್ ಆದರೆ ಮತ್ತು ನಮಗಿದೆ ಉಳಕೊಳ್ಳುತ್ತೆ ಹಾಗಾದರೆ ಇದನ್ನ ಏನು ಮಾಡೋಣ ಸೈನ್ಸ್ ಕ್ವಯರ್ ಎ ಪ್ಲಸ್ ಕಾ ಸ್ಕ್ವಯರ್ ಎ ಟು ಸೈನ್ಸ್ ಸ್ಕ್ವಯರ್ ಮೈನಸ್ ಕಾ ಸ್ಕ್ವಯರ್ ಎನ ನಾವು ಎ ಪ್ಲಸ್ ಬಿ ಓಲ್ ಅದಕ್ಕೆ ತೊಗೊಂಬೇಡೋಣ ಎ ಪ್ಲಸ್ ಬಿ ಓಲ್ ಗೆ ಸೈನ್ಸ್ಕ್ವಯರ್ ಎ ಪ್ಲಸ್ ಕಾ ಸ್ಕ್ವೇರ್ ಎ ಹೋಲ್ ಸ್ಕ್ವೇರ್ ಉಳಿತಕ್ಕಂಥದ್ದು ಮೈನಸ್ ಟು ಸೈನ್ಸ್ ಸ್ಕ್ವೇರ್ ಎ ಇಂಟು ಕಾ ಸ್ಕ್ವೈರ್ ಎ ಡಿವೈಡ್ ಬೈ ಸೈನ್ಸ್ಕ್ವಯರ್ ಎ ಇಂಟು ಕಾ ಸ್ಕ್ವಯರ್ ಎ ಆದರೆ ಇದು ಸೈನ್ಸ್ ಸ್ಕ್ವೇರ್ ಎ ಪ್ಲಸ್ ಕಾಸ್ಕ್ವೇರ್ ಎ ಇಸ್ ಈಕ್ವಲ್ ಟು ಒನ್ ಅಂತಕ್ಕಂಥದ್ದು ನಮಗೆ ನಿತ್ಯ ಸಮೀಕರಣ ಗೊತ್ತಿದೆ ಹಾಗಾಗಿಬಿಟ್ಟು ಇದನ್ನು ಸ್ವಲ್ಪ ಚೇಂಜ್ ಮಾಡಿಕೊಳ್ಳೋಣ ಈಸ್ ಈಕ್ವಲ್ ಟು ಒನ್ ಹೋಲ್ ಸ್ಕ್ವೇರ್ ಮೈನಸ್ ಟು ಸೈನ್ಸ್ ಸ್ಕ್ವೈರ್ ಎಂಟು ಕಾ ಸ್ಕ್ವೇರ್ ಎ ಡಿವೈಡ್ ಬೈ ಸ್ಕ್ವೇರ್ ಎ ಇಂಟು ಕಾ ಎ ಅಲ್ಲಿ ಒನ್ ಸ್ಕ್ವೇರ್ ಮೀನ್ಸ್ ಒನ್

ಸೈನ್ಸ್ಕ್ವಯರ್ ಎ ಇಂಟು ಕಾ ಸ್ಕ್ವಯರ್ ಎ ಮೈನಸ್ ಎರಡು ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಆಗಿರ್ತಕ್ಕಂಥದ್ದು ಇನ್ನೊಂದು ಲೆಕ್ಕ ತಗೊಳ್ಳೋಣ ಎ ಪ್ಲಸ್ ಬಿ ಇಸ್ ಈಕ್ವಲ್ ನೈಂಟಿ ಡಿಗ್ರಿ ಆದರೆ ಆದರೆ ರೂ ಟಾಪ್ ಟ್ಯಾನ್ ಎ ಇಂಟು ಟ್ಯಾನ್ ಬಿ ಪ್ಲಸ್ ಟ್ಯಾನ್ ಎ ಕಾಟ್ ಬಿ ಡಿವೈಡ್ ಬೈ ಸೈನ್ ಎ ಇಂಟು ಸೀಕೆಟ್ ಬಿ ಮೈನಸ್ ಸೈನ್ ಸ್ಕ್ವಯರ್ ಬಿ ಬೈ ಕಾ ಸ್ಕ್ವಯರ್ ಎಸಿ ಕೊಟ್ಟು ನಮಗೆ ಉತ್ತರ ಏನು ಬರಬೇಕು ಟ್ಯಾನ್ ಎ ಅಂತಕ್ಕಂಥದ್ದನ್ನು ತೋರಿಸ್ರಿ ಅಂತ ಕೇಳಿದ್ದಾನೆ ಹಾಗಾದರೆ ಎ ಪ್ಲಸ್ ಬಿ ಇಸಿ ಕೊಟ್ಟು ನೈಂಟಿ ಡಿಗ್ರಿಯನ್ನು ಉಪಯೋಗಿಸ್ಕೊಳ್ಳೋಣ ಎ ಪ್ಲಸ್ ಬಿ ನೈಂಟಿ ಡಿಗ್ರಿ ಇಂಪ್ಲಸ್ స్వల్ప చేంజ్ బి ఇస్ ఈక్వల్ టు నైంటీ డిగ్రీ మైనస్ ఏ ఈ నూ ఎడగడే భాగం స్వల్ప తగ్ ట ప్లస్ టెన్ ఏ ఇంటూ కార్ట్ బి డివైడ్ బై సైన్ ఏ ఇంటూ సీకెంట్ బి మైనస్ साइन स्क्वायर बी डिवेड बै का स्क्वयर ए नईटी डिग्री मैनस एयन इज इक्वल टू स्क्वेटा टैन टैन नाइंटी डिग्री माइनस ए प्लस टैन ए कार बी ಕಾಟ್ ನೈಂಟಿ ಡಿಗ್ರಿ ಮೈನಸ್ ಎ ಡಿವೈಡ್ ಬೈ ಸೈನ್ ಎ ಇಂಟು ಸೆಕೆಂಡ್ ನೈಂಟಿ ಡಿಗ್ರಿ ಮೈನಸ್ ಎ ಮೈನಸ್ ಸೈನ್ ಸ್ಕ್ವೈರ್ ನೈಂಟಿ ಡಿಗ್ರಿ ಮೈನಸ್ ಎ ಕಾ ಸ್ಕ್ವೈರ್ ಎ ಈಗ ನಮಗೆ ಪೂರಕ ಕೋನಗಳು ಬದಲಾಗ್ತವೆ ಟ್ಯಾನ್ ಎ ಇದು కార్ట్ ఏ ప్లస్ ట్యాన్ ఏ కార్ట్ ఏదో ట్యాన్ ఏ డివైడ్ బై సైన్ ఏంటో సీకెట్ ఇదు కోసీట్ ఏ మైనస్ సైన్ స్క్వయర్ ఇదు కా స్క్వయర్ ఎ డివైడ్ బై కా స్క్వయర్ ఎ ఆయర ನಮಗೆ ಬರ್ತಕ್ಕಂಥ ಬೆಲೆ ಏನು ನೋಡೋಣ ಟ್ಯಾನ್ ಎ ಇದೆ ಟ್ಯಾನ್ ಎ ಇಂಟು ಪೂರಕ ಅದ ಸಾರಿ ವಿಲೋಮ ಬರ್ಕೊಂಡ್ಬಿಡೋಣ ಕಾಟಿಯದ್ದು ಎಂದು ಟ್ಯಾನ್ ಎ ಆಯಿತು ನೆಕ್ಸ್ಟು ಟ್ಯಾನ್ ಎ ಇಂಟು ಟ್ಯಾನ್ ಎ ಟ್ಯಾನ್ ಸ್ಕ್ವೇರ್ ಎ ಆಯಿತು ಡಿವೈಡ್ ಬೈ ಸೈನ್ ಎ ಇದ್ರ ಪೂರಕ ಒನ್ ಬೈ ಸೈನ್ ಎ ಆಯಿತು ಮೈನಸ್ ಕಾ ಸ್ಕ್ವೈರ್ ಕ್ಯಾನ್ಸಲ್ ಮೈನಸ್ ಅನ್ ನೋಡಿತು ಹಾಗಾದರೆ ಇಲ್ಲಿ ಟ್ಯಾನ್ ಎ ಟ್ಯಾನ್ ಎ ಸೈನ್ ಎ ಸೈನ್ ಎಸ್ ಈಕ್ವಲ್ ಸ್ಕ್ವೈರು ಟಾಫ್ ಒನ್ ಪ್ಲಸ್ ಟ್ಯಾನ್ ಸ್ಕ್ವೈರ್ ಎ ಮೈನಸ್ ಒನ್ ಕೆಳಗಡೆ ಉಳಿದಿರೋದು ಚೇದದಲ್ಲಿ ಒಂದಿರೋದ್ರಿಂದ ಒಂದರಿಂದ ಡಿವೈಡ್ ಮಾಡಿದರೆ ಮತ್ತೂ ಕೂಡ ಅದೇ ವ್ಯಾಲ್ಯೂಸ್ ನಮಗೆ ಬರುತ್ತೆ ಹಾಗಾಗಿಬಿಟ್ಟು ಒನ್ ಒನ್ ಕ್ಯಾನ್ಸಲ್ ಸ್ಕ್ವಯರ್ ಸ್ಕ್ವಯರ್ ಕ್ಯಾನ್ಸಲ್ ಕುಡಿಯತಕ್ಕಂಥದ್ದು ಟ್ಯಾನ್ ಎ ಅಂತಕ್ಕಂಥದ್ದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಟ್ಯಾನ್ ಎ ಅಂತಕ್ಕಂಥದ್ದು ಸಿಕ್ಕಿದೆ ಇದಿಷ್ಟು ಕೂಡ ನಾನು ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಬೇರೆ ರೀತಿಯಾಗಿರ್ತಕ್ಕಂಥ ಇದರ ಅಭ್ಯಾ ಅಧ್ಯಾಯದ ಮೇಲೇ ಲೆಕ್ಕವನ್ನು ತಗೊಳ್ತೀನಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು